ನೋಡಿ friends, ನಾವು ಇವತ್ತು ಸಂಡೇ, ಶನಿವಾರದ ಫೋರ್ತ್ ಸಾಟರ್ಡೆ ರಜೆ ಇರೋದ ಕಾರಣ ಸೀತಾಫಲ ಹುಡ್ಕೊಂಡ್ ಬಂದಿದ್ವಿ.
ಹಾಯ್ ಗಾಯ್ಸ್, ನಾವೀಗ ಮಲ್ಲೇರಿ ಹೊಂಟಿವಿ.
ಸೀತಾಫಲ್.
ಸೀತಾಫಲ ತಿನ್ನೋಣ ಅಂತ ಆಸೆ ಆಗಿದೆ, ಅದಕ್ಕೋಸ್ಕರ ಹೋಗ್ತಾ ಇದ್ವಿ. ಇಲ್ಲ ಗೊತ್ತಿಲ್ಲ.
ನಾವ್ ಯಾವ ತರ ಹೋಗ್ತಿದೀವಿ ಅಂದ್ರೆ ಯಾರಿಗೂ ಕಾಣದಂತೆ. ಹಣ್ಣು ಸಿಕ್ಕರೆ ಮುಂದೆ ಏನಿದೆ?
ನೋಡಿ friends, ನಾವು ಇವತ್ತು ಸಂಡೇ, ಶನಿವಾರದ ಫೋರ್ತ್ ಸಾಟರ್ಡೆ ರಜೆ ಇರೋದ ಕಾರಣ ಸೀತಾಫಲ ಹುಡ್ಕೊಂಡ್ ಬಂದಿದ್ವಿ. ಮಲ್ಲೇರುವಿಗೆ. ಗಿಡದಲ್ಲೇ ಹಣ್ಣು ಸಿಕ್ಕಿದೆ ನೋಡು. ಎಷ್ಟು ಸ್ವೀಟ್ ಇದೆ ಅಂದ್ರೆ ತಿನ್ನಕ್ಕೆ ಸೂಪರ್ ಸ್ವೀಟ್. ನಿಮಗೆ ಬೇಕಂದ್ರೆ ಹೇಳ್ರಿ, ಕಮೆಂಟ್ ಮಾಡ್ರಿ. ಸೂಪರ್ ಆಗಿರೋ ಹಣ್ಣು, ಸೀತಾಫಲ ಹಣ್ಣು ಸಿಗುತ್ತೆ ನಿಮಗೆ ತಿನ್ನಕ್ಕೆ.
Super highlight, beauty beauty.
ಸೀತಾಫಲ ಹಣ್ಣು ಹುಡ್ಕಕ್ ಬಂದಾಗ ಇಲ್ಲಿ ಮಲ್ಲೇರಿ ಒಬ್ಬ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಮಾಡಿದ್ದಾರೆ. ಗಿರಿ, ನಿಮ್ಗೆಲ್ಲ ಫುಲ್ ಹೆಲ್ಪ್ ಮಾಡ್ರೆ, ಸ್ವಲ್ಪ ಪರಿಚಯ ಮಾಡ್ತಾರೆ ಅಣ್ಣರ. ನೋಡಿ ಫ್ರೆಂಡ್ಸ್, ಸೀತಾಫಲ ಹಣ್ಣು ಈ ತರ ನ್ಯಾಚುರಲ್ ಹಣ್ಣು ಇದು.
ಫುಲ್ ಫುಲ್ ನ್ಯಾಚುರಲ್ ಹಣ್ಣು. ಇವರೇ ಮಲ್ಲರ್ವಿ, ಇವರೇ ಹೆಲ್ಪ್ ಮಾಡಿದ್ದು. ಇಷ್ಟೊಂದು ಹಣ್ಣು ಕಿತ್ತಿದೀವಿ, ಇನ್ನು ಬ್ಯಾಗಲ್ಲಿ ಇದ್ದಾವೆ. ಇಷ್ಟೊಂದು ಅವ್ರ ಕೈಯಲ್ಲೆಲ್ಲ ಹಿಡಿದಾರೆ. ಅಣ್ಣ, ನಿಮ್ಮ ಹೆಸರು?
ಚಂದ್ರು.
ಕರ್ನಾಟಕದ ಜನತೆಗೆ ಕಾಫಿನಾಡು ಚಂದು ಮಾಡುತ್ತಿರುವ ನಮಸ್ಕಾರಗಳು.
ಚಂದ್ರು ಅಂತ ಹೇಳ್ಬಿಟ್ಟು ಅವ್ರು ಹೆಲ್ಪ್ ಮಾಡಿದ್ದು. ನೋಡಿ, ಇಷ್ಟೆಲ್ಲ ಗಿಡ ಇದ್ದಾವೆ.
ಬರ್ತಾರಣ್ಣ ಇಲ್ಲಿ ಹಣ್ಣು ಕೇಳಕ್ಕೆ.
ಅಣ್ಣ, ಪಕ್ಕುರ್ತಿ, ಬುಡ್ಡನಹಳ್ಳಿ.
Namibia, Nigeria, Colombia, Australia,
Dodaguru, Santegudda, ಈ ಕಡೆ ಎಲ್ಲ ಬರ್ತಾ ಇರ್ತಾರೆ.
ಇಡೀ ಭೂಮಿಯ
ಆಗಲ್ಲ.
ಬೇಡ.
ಕಿತ್ಕೊಂಡು ತಿಂತಾ ಇರ್ತಾರೆ.
ಹಾಂ, ಕಿತ್ಕೊಂಡು ತಿಂತಾ ಇರ್ತಾರೆ. ನ್ಯಾಚುರಲ್ ಹಳ್ಳಿ ಬ್ಯೂಟಿ. ಕಾರೆ ನೀರು ಇರ್ತವೆ. ఇట్లయితే ఎట్లా? సీతాపత్ల ఎట్లా? సీతాల పత్ల.
ನೋಡಿ ಫ್ರೆಂಡ್, ನಾವು ಸೀತಾಫಲ ಹುಡ್ಕೊಂಡು
ಹೇಳಿ ಹೇಳಿ, ಜೋರಾಗಿ ಹೇಳಿ.
ಇಲ್ಲಿ ಇದಕ್ಕೆ ಅರ್ಧ ತಾಸಿಂದ ಹುಡುಕ್ತಾ ಇದೀವಿ, ಒಂದು ಹಣ್ಣು ಸಿಕ್ಕಿಲ್ಲ.
Half an hour, 30 minutes. ಹಾಂ, ಇಲ್ಲಿ
ಹೇಳ್ತಾರೆ, ನೀನು ಎತ್ತಾಗ ತೆಗಿ.
ಇಲ್ಲಿ ಇಲ್ಲಿ.
ಗಿಡ ಇದೆ, ನೋಡೋಣ. ಲಾಸ್ಟ್ ಟೈಮ್ ಇಲ್ಲಿ ಬಂದಾಗ 7ರಿಂದ 8 ಸಿಕ್ಕಿದ್ವು.
7ರಿಂದ 8.
ಆಲ್ಮೋಸ್ಟ್ ಅದು ಸಿಕ್ಕರೆ ಸಿಗ್ಬೋದು ಇಲ್ಲಿ ಒಂದೆರಡು. ನೋಡ್ತೀನಿ ಇರ್ರಿ.
ಅಣ್ಣ ಕೇಳ್ತಾನೀಗ. ಅಣ್ಣ ಕೇಳಿದ್ರ ಫುಲ್ ಫೇಮಸ್.
ಸೀತಾಫಲ ಹಣ್ಣು ಮಾತ್ರ.
ಸೀತಾಫಲ ಹಣ್ಣು ಮಾತ್ರ. ಓಕೆ ಓಕೆ ಭಯ ಗೋ ಅಲ್ಲೈತೆ ನೋಡು.
ತಪ್ಪ ತಿಳ್ಕೊಬೇಡಿ, ನಾನು ಹೇಳಿಲ್ಲ ಲಾಸ್ಟ್ ಟೈಮ್ ಬಂದಲ್ಲಿ ಇಲ್ಲಿ ಸಿಕ್ಕಿತ್ತು ಹಣ್ಣು ಅಂತ.
ಕಾಣಂಗಿಲ್ಲ.
ಶಟ್ಲ್ ಪತ್ಲ ಶಟ್ಲ್ ಪತ್ ಮಾಡ್ತಾನ ಸುಮ್ನೆ.
ಕೈ ಹಾಕ್ಬೇಕು. ಓ, ಅಲ್ಲೇ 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 ಅದ್ರ ಸೀದಾ ಅಲ್ಲೇ ಅಲ್ಲೇ. ಓ, ಅಲ್ಲಿ ಕಾಣ್ತೈತೆ ನೋಡಿ. ಹ್ಞೂ, ಸಿಗ್ತದಾ? ಹೇಳಿ ಹೇಳಿ ಹೊಚ್ಚಿಂದ್ರ ಸಾಮೆ.
ಅಭಿ ಮಜಾ ಆಯೇಗಾ ನಾ ಬಿಡು.
ಬೈ, ಇವಾಗ ಇದು ವಿಡಿಯೋ ಆಗಿಲ್ಲ ಅಂದ್ರೆ ಹೆಂಗ್ ಭಯ್ಯ?
ಮತ್ತೆ ಮಾಡೋದು.
ಭಯಬ್ಬಾ, ಆದ್ರೆ ಇಂಥ ಡೈಲಾಗ್ಗಳು ಬರ್ತಾವಲ್ಲ.
ಟಿ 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 ಎಂಬುದು ಅವಾಗ.
ಟಿ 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 ಮ್ಯೂಟಾ.
ತಗೋ. ತೆಗಿರಿ.
ಎಸಿ.
ಇದೆಲ್ಲ ಓದ್ತಾರೆ, ಭಾಳ ಸಿಕ್ಕಿದೆ.
ಭಾಳ ಸಿಗ್ತದೆ. ನಾವೇನೋ ಹಣ್ಣು ಸಿಗ್ತಾವಂತ ಬ್ಯಾಗ್ ಚೀಲ ಚೀಲ ತಂದ್ವಿ, ಚೀಲ ತಗೊಂಬಂದ್ವಿ. ಒಂದು ಕವರ್ನಷ್ಟೇ ಸಿಗಂಗಿಲ್ಲ. ಅವ್ರು ನೋಡೋರು ಒಳಗಡೆ ಹೋಗ್ತಾವ್ರೆ. ಇನ್ಸೈಡ್ the super star ಇವ್ರು ನೋಡಿ, power star.
Super ಅಣ್ಣ, ಹಂಸಲೇಖ ಅವ್ರೇನ್ ಬರೆಯಲ್ಲ.
Mini dragon, mini dragon fruit, fruit ಇದು ಮಿನಿ ಡ್ರ್ಯಾಗನ್ ಫ್ರೂಟ್. ಟೇಸ್ಟ್ ನೋಡಿ ಬೈ, ಬಟ್ ಬಾಯ್ ಅದೇನು ಓಪನ್ ಮಾಡ್ಬೇಕಿಲ್ಲ ಬಿಡು, ಹಿಟ್ಟಾಗಿದೆ ಅದು.
ಎಲ್ಲ ಹಿಟ್ಟಾಗ್ಬಿಡುತ್ತೆ.
ಇದು ಅಂಟೈತೆ ಬಿಡು ಬಿಡು, ಬೇಡ, ರಿಸ್ಕ್ ಬೇಡ.
ಬೆಳ್ಳಗಾಗ್ಬಿಡುತ್ತಲ್ಲ.
ರಿಸ್ಕ್ ಆಗಿ ರಸ್ಕ್ ಐತಂತೆ, ರಸ್ಕ್ ತಿಂಬದೇ ಬೇಡ.
ಬೇಡ ಬೇಡ. ಇದೇ ಮಿನಿ ಡ್ರಾಗನ್ ಅಂತಾರೆ ನೋಡಿ ಫ್ರೆಂಡ್ಸ್, ನಮ್ಮ ಊರಲ್ಲಿದೆ.
ಹೇಳ್ಬೇ.
ಇದರಲ್ಲಿ ಭಾರಿ ರಿಸ್ಕ್, ಚಿಕ್ಕ ಚಿಕ್ಕ ಮುಳ್ಳು ಇರುತ್ತೆ.
ಮೀನಲ್ಲಿರೋ ಥರ.
ಮೀನೆಲ್ಲ ದೊಡ್ಡದಿರುತ್ತೆ ಇದು. ಇದೆ ನೋಡಿ, ಚಿಕ್ಕ ಚಿಕ್ಕ ಮುಳ್ಳು. ಒಂದ್ಸಾರಿ ಸಿಕ್ಕಂತಂದ್ರೆ ಬರೀ ನಾಲಿಗೆಗೆ ಸಿಕ್ಕೊಳ್ಳೋದು ಇದು.
ಬಾಯ್ ಗುರುಭಯ್ಯ.
ಇದೆ ನೋಡಿ ಫ್ರೆಂಡ್ಸ್, ಈ ಥರ ಇದೆ ಹಣ್ಣು.
ಹೊಂಟ. ಅಥವಾ ಅಲ್ಲಿ ಉಂಟು ಮೇಲೆ ಹಣ್ಣು.
ಸ್ವೀಟ್ ಇದೆ.
ಗಾಯ್ಸ್ ನೋಡಿ, ಇದೆ ಮಲ್ಲೇರಿ ಕ್ವಾರೆ.
ಇವ್ರು ಕಡೆಯಲ್ಲೇ ಬಿಡ್ಲಿಲ್ಲ ಅವರು ಅಲ್ಲಿ ಕಡೆಯಲ್ಲಿ.
ಸದ್ಯಕ್ಕೆ ಸ್ಟಾಪ್ ಆಗಿದೆ.
ಸ್ಟಾಪ್ ಆಗಿದೆ ಸದ್ಯಕ್ಕೆ. ಏನೋ ಇದು ಸೀತಾಫಲ ಹರ್ಕೊಂಡು ಹೋಗೋಣ ಅಂತ ಬಂದ್ವಿ, ಹಂಗೆ ಕ್ವಾರೆ ನೋಡ್ಕೊಂಡು ಹೋಗೋಣ ಅಂತ.
ನಾವು ಬರೀ ಅವಾಗ್ಲಿಂದ ಸೀತಾಫಲ ತಿನ್ನಕ್ ಬಂದು ಏನೋ ವ್ಯೂ ಪಾಯಿಂಟ್ ವ್ಯೂ ಪಾಯಿಂಟ್ ಅಂದ್ರೆ ಕರ್ಕೊಂಡ್ ಬಂದಿದ್ದಾರೆ.
ವ್ಯೂ ಪಾಯಿಂಟ್, ವ್ಯೂ ಪಾಯಿಂಟ್ ಅಂದ್ರೆ ವ್ಯೂ ಪಾಯಿಂಟ್ ಕೆಳಗೆ ಹೋದ್ರೆ ಕಾಣಿಸುತ್ತೆ. ಇಲ್ಲಿ ಏನು ವ್ಯೂ ಪಾಯಿಂಟ್ ಏನು ಇಲ್ಲ, ಕ್ವಾರೆ ಕಾಣ್ತದೆ ಅಷ್ಟೇ. ಟೀಕೆ ಇಲ್ಲೆಲ್ಲ ಮತ್ತೆ ಗಿಡಗಳದ ಮತ್ತೆ ಸೀತಾಫಲ ಗಿಡ. ಬನ್ನಿ ಹೋಗೋಣ. Let's go.